ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನನಗೆ ಹುಷಾರಿಲ್ಲ, ಹಾಗಾಗಿ ನಾನು ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡಿಸ್ಕೊಳ್ಳೋಣ ಅಂತೇಳಿ, ಏನಾಗಿದೆ ನೋಡೋಣ ಅಂತೇಳಿ ಸ್ವಲ್ಪ ಬ್ಲಡ್ ಸ್ಯಾಂಪಲ್ನ ಬೆಳಗ್ಗೆ ಬೆಳಗ್ಗೆನೇ ತೆಗೆಸ್ಕೊಂಡು ಬ್ಲಡ್ ಟೆಸ್ಟ್ನ ಮಾಡಿಸ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಹಾಸ್ಪಿಟ್ಲಲ್ಲಿ ನಮ್ಮ ಸ್ಟಾಫೇ ನನಗೆ ತೆಗಿತಾ ಇರೋದು. ಅಯ್ಯೋ ದೇವರೇ, ನಾವು ಎಲ್ಲರಿಗೂ ಇಂಜೆಕ್ಷನ್ ಮಾಡ್ತೀವಿ, ಅವಾಗೇನು ಅನಿಸಲ್ಲ. ನಮಗೆ ತೆಗಿಬೇಕಾದ್ರೆ ಒಳಗಡೆ ಭಯ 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 ಆಗುತ್ತೆ. ಸೊ ನೋಡಿ, ಇಂಜೆಕ್ಷನ್ ಸೂಜಿ ಏನಾದ್ರೂ ಎಲ್ಲರಿಗೂ ಒಂಥರ ಭಯ, ಅದೇ ಥರ ನನಗೂ ಭಯ ಇದೆ ಅಂತ ಹೇಳ್ಬೋದು. ಸೊ ಯಾಕೋ ಸ್ವಲ್ಪ ದಿನದಿಂದ ಹುಷಾರಿರಲಿಲ್ಲ. ಸೊ ಏನಾಗಿದೆ ಅಂತೇಳಿ ಟೆಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಬ್ಲಡ್ ಸ್ಯಾಂಪಲ್ನ ನಾನು ಬೆಳಗ್ಗೆ ಬೆಳಗ್ಗೆನೇ ಕೊಡ್ತಾ ಇದ್ದೀನಿ. ನೋಡೋಣ ಏನಾಗಿದೆ ಅಂತ ನೋಡಿಬಿಟ್ಟು ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ಳೋಣ. ಈಗ ಸ್ಯಾಂಪಲ್ ಕೊಟ್ಟು ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ಚೆನ್ನಾಗಿ ಬ್ರಷ್ ಮಾಡಿ ಫ್ರೆಶ್ ಆಗಿ ಮತ್ತೆ ನನ್ನ ಈ ಒಂದು ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ನಾನು ಇವತ್ತು ಏನೇನು ಮಾಡಿದೆ, ಎಲ್ಲೆಲ್ಲಿಗೆ ಹೋದೆ, ಏನೇನು ಸಮಾಚಾರಗಳು ಅಂತೇಳಿ ನನ್ನ ವೀಡಿಯೋ ಮುಖಾಂತರ ನಾನು ತೋರಿಸ್ಕೊಡ್ತೀನಿ. ಸೊ ಲಾಸ್ಟ್ ವೀಡಿಯೋಗೆ ಎಲ್ಲರೂ ನೋಡಿ ಚೆನ್ನಾಗಿ ಮಾಡಿದ್ದೀನಿ ಅಂತೇಳಿ ಹೇಳಿದ್ದೀರ, ಅದಕ್ಕೆ ತುಂಬ thanks. So ಆಮೇಲೆ ಅದಾಗಿದ ತಕ್ಷಣ ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ಮಾಡಿ ಎಲ್ಲ. ಇವತ್ತು ಸಂಡೇ ಬೇರೆ ಇತ್ತು, ತುಂಬ ದಿನ ಆಯಿತು ಚರ್ಚ್ಗೆ ಹೋಗಿಲ್ಲ ಅಂತೇಳಿ ಚರ್ಚ್ಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಶೈನ್ ಆ್ಯಶ್ಲಿನ ಕಳಿಸ್ಕೊಟ್ಟಿದ್ವಿ. ಅವ್ರು ಕಳ್ಸಾದ್ಮೇಲೆ ನಾವು ಲೇಟಾಗಿ ಹಿಂದ್ಗಡೆಯಿಂದ ಹೋಗಿರೋದು. ಯಾರಿದು? ಗುಂಡ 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 ಯಾವ ಗುಂಡ ಮಾಡ?
ಸೇಮ್ ಇಟ್ಟ ನೋಡಿ ಎಲ್ಲರಿಗೆ.
ರೀಷಾ ಬಾವಾ ಬಾ, ನಿಮ್ಮ ಅಜ್ಜಿ ನೋಡ್ತಾಳೆ ವಿಡಿಯೋ ಹಾಕಿದ್ರೆ ಬಾ. ಹಾಯ್ ಮಾಡಿ, ಹಾಯ್ ಹಿಂಗೆ ಇಟ್ಕೋ ಕಾಡಿಗೆ ಚಲೋ ಕಾಣ್ತೀನಿ ನೋಡಿ. ಸೈಡಿಗೆ ಇಡ್ರಿ ಕಾಡಿಗೆ ಖುಷಿ ಎಷ್ಟು ಚಂದ ಕಾಣ್ತಾ. ನಿಮ್ಮ ಅಪ್ಪ ಹ್ಯಾಪಿ ಫಾದರ್ಸ್ ಡೇ ಗಿಫ್ಟ್ ಕೊಡ್ರಿ.
ಹೇಳ್ತೀವ.
ಅಯ್ಯಯ್ಯ ಅಯ್ಯಯ್ಯ, ನಗ್ತಾಳ ನಗ್ತಾಳ ನಗ್ತಾಳ. ಹಾಯ್ ರೂಪಾ. ಮತ್ತಿನ್ನೇನು ವಿಶೇಷ? ವಿಶೇಷ ಏನು ಹೇಳು? ಮಾಮಗೆ ಹೇಳು ವಿಶೇಷ, ಗುಂಡು ಮಾಮಗ. ಶೈನ್ ಮಾಮಾತನು ವಿಶೇಷ ಹೇಳು ಶೈನ್ ಮಾಮಗ. ಯಾರಿವ್ರು? ಹೊಸ ಮುಖ, ಹೊಸನಾಥ.
ಶೈನಿಗೆ ಗೊತ್ತಾತ ದಿನ ಸಂಡೆ.
ಯಾರಿವ್ರು ಹೊಸವರು ಅಂದಳಕ್ಕೆ ಹೊಸವರು?
ಇಲ್ಲ, ದಿನ ಸಿಗ್ತೀವಿ ನಾವು ಸಂಡೆ ಸಂಡೆ.
ಅಯ್ಯಯ್ಯೋ.
ಇನ್ನ ಕಾಲತ್ತಲ್ಲ ಅದಕ್ಕ.
ಅಂಗಳ ಅಂಗಳ.
ಅಮ್ಮ.
ಮತ್ತಣ್ಣ, ಮತ್ತೇನೋ ಹೋಗೋದು ಏನಾಯ್ತು ಯೋಚನೆ?
ಹಾಯ್.
5 ಇಯರ್ಸ್ ಅಂತ.
ಎಲ್ಲೋ ಬೇರೆ ಕಡೆ ಉಡುಪಿಗೆ ಹೋಗ್ಬಿಡಿ.
ಅಯ್ಯೋ, ನನಗೆ ಡೇಟೇ ಕೊಡಲಾಗ್ಯಾರೋ.
ಅಕ್ಕ, ಒಂದ್ ವಾರದಾಗ ಮಾಡ್ಕೊಡ್ತೀನಿ ಅಂದ ನೋಡಕಿ ನಾ, ಅದಕ್ಕೆ ನಿನಗೆ ಫೋನ್ ಮಾಡಿ.
ಅಯ್ಯೋ, ನಾನು ಫೋನ್ ಮಾಡಿ ಮಾತಾಡೀನಿ. ಸಡನ್ಲಿ 1200 ಮಂದಿ ಆದ್ರಂತ ಒಂದು ವಾರವರೆಗೂ ಒಂದು ಏನೋ ಒಂದು.
ಪಾಪು ಹಾಯ್.
ಇಲ್ಲ, ಹೋಗ್ಬೇಕತ್ತದ.
ಮಾ ನಿಂಗೆ ಫುಲ್ ರಿಷಾ ಮನೆ ಹೊಂಟವ.
ಅದಕ್ಕ ಏನ್ ಮಾಡವು, ಎಲ್ಲಿ ಹೋಗಮು?
ಹಾಯ್ ರಿಷಾ ಪಾಪು.
ಸೊ ಚರ್ಚೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಸ್ವಲ್ಪ ಹೊರಗಡೆ ಹಂಗೆ ಸುತ್ತಾಡ್ಕೊಂಡು ಬರೋಣ, ತುಂಬ ಬೋರ್ ಆಗಿತ್ತು ಅಂತೇಳಿ ನಾವು ಹಸ್ಬೆಂಡ್ಗೆ ಹೇಳಿದರೆ ಸರಿ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಶೈನ್ ಸನ್ನಿ ಗಾಡಿ ಮೇಲೆ ಬಂದರೆ ರೂಪ ನಮ್ಮ ಕಾರ್ ಒಳಗಡೆ ಇದ್ಲು. ಹಾಗೆ ಅವ್ರ ಮನೆ ನಾವು ಹೋಗೋ ದಾರಿಯಲ್ಲೇ ಅವ್ರ ಮನೆ ಇರೋದ್ರಿಂದ ಅಲ್ಲಿ ಹಂಗೆ ಡ್ರಾಪ್ ಮಾಡಿ ನಾವು ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಸೊ ಹೋಗ್ಬೇಕಾದ್ರೆ ಕ್ಲೈಮೇಟ್ ಮಾತ್ರ ಸೂಪರಾಗಿತ್ತು. ಸೊ ತುಂಬ ಇಷ್ಟ ಆಯಿತು. ಆಮೇಲೆ ಡ್ರಾಪ್ ಮಾಡಿ ಹೋಗ್ತಾ ಇದ್ವಿ ನೋಡ್ರಿ, ಅವ್ರ ಅಣ್ಣ ಅತ್ತಿಗೆ ಎಲ್ಲ ಬಂದಿದ್ದಾರೆ. ಇಲ್ಲ, ಹೋಗ್ತೀವಿ ಟೈಮ್.
ಇಲ್ಲಮ್ಮ, ಮತ್ತೆ ಆಮೇಲೆ ಬರ್ತೀವಿ. ಮತ್ತೆ ಆಮೇಲೆ ಚಾ ಕುಡಂಗಿಲ್ಲ. ಚಲೋ ಆಶ್ಲಿ. ಬಾಯ್.
ಸರಿ, ಬಾಯ್. ಬಾಯ್ ಬಾಯ್, ಚಲೋ.
ಏ ಹೋಗಲೇ ಹೋಗ, ರೊಕ್ಕ ಇಲ್ಲ ಏನಿಲ್ಲ, ಸುಮ್ಮನೆ ಯಾಕತ್ತಿ ನಾವು ಟ್ರಿಪ್ ಹಾಕ ರೊಕ್ಕ ರೆಡಿ ಮಾಡ ಮಾಡು.
ನಿಧಾನ ಇಳೀರಿ. ನಾನು ಇಳಿಯೋಕೆ. ಚಪ್ಪಲ ಕೈಯಲ್ಲಿ ಹಿಡ್ಕೊಂಡು ಇಳೆ ಮತ್ತೆ. ಏ, ನಿಧಾನ ಇಳೆ ಬಿಡ್ಡಿ ಶೈನು. ಏಯ್ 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 ಏಯ್, ಕಳ್ಳ. Right. Wow, good nature, full green green.
Greenery. ಇಲ್ಲೇ ಮನೆ ಕಟ್ಕೋಬೇಕು.
ತಂದೆ ಮಗ ನೋಡಿ ಹೆಂಗ ಹೋಗಕತ್ತಾರ.
ಇಲ್ಲೇ ಮನೆ ಕಟ್ಬೇಕು, ಎಷ್ಟು ಚಲೋ ಅದ.
ಸ್ವಲ್ಪ ಹೇಳ್ಬೇಕು.
ಫುಲ್ ಕಲ್ ಕಲ್ ಕೆಸರು ಕೆಸರು.
ಏ ಜಾಸ್ತಿ ಕಮಾನ್.
ಸೊ ಈ ಒಂದು ವಿಡಿಯೋನ ಮಾಡಿದ್ದು ನಾನೇ ಸ್ಲೋಮೋದಲ್ಲಿ. ಸೊ ಫಾದರ್ಸ್ ಡೇ ಸ್ಪೆಷಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂದ್ಗಡೆ ನಿಂತು ಮಾಡ್ತಾಯಿದ್ದೆ, ಅವ್ರಿಗೆ ಗೊತ್ತಿಲ್ಲ. ಸೊ ಆಮೇಲೆ ಸೂಪರಾಗಿ
ಎಲ್ಲರೂ ಎಲ್ಲ ಕಾಲ್ಗಳು ಈಗ.
ಏ ಹ್ಯಾಪಿ ಫಾದರ್ಸ್ ಡೇ ಡಾಡಾ.
ಬಂತಿತ್ತು ವಿಡಿಯೋ.
ಏ ವಿಶ್ ಮಾಡ್ರಿ ಡಾಡಾಗ.
Happy Father's Day.
Thank you, thank you, thank you.
okay, ಇವತ್ತು Fathers day special ಡಾಡಾ ನಮ್ಗೆ ಟ್ರೀಟ್ ಕೊಡ್ತಾನೆ. ಏ ಹೇ ಏ ಹೇ, ಏನ್ ಕೊಡ್ತೀಯಾ, ಎಲ್ಲಿ ಕರ್ಕೊಂಡು ಹೋಗ್ತೀಯಾ, ಏನ್ ತಿನ್ನಿಸ್ತೀಯಾ?
Pizza ತಿನ್ನಿಸ್ತೀರಿ?
ನಿನಗೊಂದು ಕಪ್ ಚಾಯ್, ನಿನಗೊಂದು ಕಪ್ ಚಾಯ್.
ಚಿಕ್ಕ ಮಕ್ಕಳೆಲ್ಲ ಟೀ ಕುಡಲ್ಲ.
ಹಾಲು.
ಅಲ್ಲ ಅಲ್ಲ, ಹಾಲು ಚಾಯ್ ಎಲ್ಲ ಮನೆಗೆ ಸಿಗ್ತದ, ಸಿಗ್ಲಾರ್ದಂಥದ್ದು ಫಾದರ್ಸ್ ಡೇಗೆ ಸ್ಪೆಷಲ್ ಕೊಡ್ಬೇಕು.
ಪಿಜ್ಜಾ. ಮಾ ಫಾದರ್ಸ್ ಡೇಗೆ ಫಾದರ್ಸ್ ಕೊಡ್ಬಾರ್ದು, ನಾವು ಫಾದರ್ಸ್ ಡೇ ಕೊಡ್ಬೇಕು, ಅವ್ರು ಬಿ ಕೊಡ್ಬೇಕು.
ಹಾ.
ಏನಿಲ್ಲ, ಫಾದರ್ಸ್ ಡೇಗೆ ನಾವು ವಿಶ್ ಮಾಡಿ ಅಂದಮೇಲೆ ಡಾಡಾನು ಕೊಡಬೇಕು. ಸೊ ಸೂಪರ್ ಆಗಿದೆ ನೇಚರ್. ನೀವೇನಾದರೂ ಫೋಟೋ ತೆಗೆಸ್ಕೋಬೇಕು ಅಂತಂದರೆ ಈ ಒಂದು ಮಳೆ ಬರೋ ಒಂದು ಸೀಸನಲ್ಲಿ ಸೂಪರ್ ಆಗೈತೆ ನೋಡ. ಎಲ್ಲ ಅಂದ್ರೆ ನಾವು ಬುದ್ಧವಿಹಾರಕ್ಕೆ ಹೋಗೋ ಟೈಮಲ್ಲಿ ಎಲ್ಲೇ ಎಂಟ್ರೆನ್ಸಲ್ಲೇ ಸ್ವಲ್ಪ ಸೈಡಿಗೆ ಇಳಿದಿದ್ದೀವಿ. ಅದರಲ್ಲಿನೂ ಮಳೆ ಬಂದದ, ನೀರು ತುಂಬಿದ. Super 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 scenery.
ಹಾ.
ಅವನಿಗೆ ಅಲ್ಲ ಅಂಬ ನಿನಗೆ ಕೇಳಕತ್ತದ ಎಲ್ಲಿಂದ ಬಂದಿರಿ ಅಂತ.
ನಾನಾ
ಹಾಂ, ಘಾಟ್ಗೆ ಲೇಔಟ್, ಗುಲ್ಬರ್ಗ ಘಾಟ್ಗೆ ಲೇಔಟ್.
ಗುಲ್ಬರ್ಗ CRB colony.
ಏ ಗೊತ್ತದ, ಅಯ್ಯೋ ಸೈಡ್ ಗೊತ್ತದ ಬಿಡು. ಎಷ್ಟು ಚೆನ್ನಾಗದಲ್ಲ. ಅರ್ಧ ಎಷ್ಟು ಹೈಟ್ ಹೋಗ್ತದ ವಾಟ್ರಲ್ಲಿ ನೋಡೋಣ ಬಾ. ನೋಡಮ್ ಶೈನ್, ನೀ ಎಷ್ಟು ದೂರ ಹೊಡಿತಿ ನೋಡಮ್.
ಒಡೆದಲ್ಲಿ ಚಪ್ಪಿ ಆರ್ಸೋದು ನೀರಿನ ಮ್ಯಾಗ.
ಹಾಂ, ಏ ಮತ್ತೆ ಎಮ್ಮೆ ಮೇಲೆ ಹೊಡ್ದಿಗಿರಿ. ಓ ಶೈನ್ ಇಷ್ಟವಾಯ್ತು. ಡಾಡಾ ನೀ ಹೊಡಿ ನೋಡಮ್. ಏ ಸ್ವಲ್ಪ ಮುಂದಾಯ್ತು ಅಷ್ಟೇ. ನೀನಷ್ಟಲಿ.
ಇಲ್ಲಿ ಸ್ವಲ್ಪ ಮುಂದೋಗೋದಲ್ಲ, ಚಪ್ಪಿ ಹಾರ್ಬೇಕು ಮೂರ್ನಾಲ್ಕು ಸತಿ ಅದು.
ಹಾ, ನೀರ್ ಮೇಲೆ ಎಗರ್ಬೇಕಾ?
ಅಂದ್ರೆ ತುಪ್ಪ ತುಂಬ. ಹಾ.
ಓ ಅಷ್ಟೇ, ಅಷ್ಟಿನೇ ಜಾಸ್ತಿ ಹೊಡ್ದಿರೋದು ಇಬ್ರಕಿನ. ಫುಲ್ ಹೈಟ್ ಹೋಯ್ತಕಿ.
ದೂರ ಹೊಡೆದಲ್ಲೇ ಮಡ್ಡು.
ದೂರ ಅಂದ್ರೆ ನಾನು ನೋಡ್ತೀನಿ.
ನಾ ದೂರ ಹೊಡಿ ಅಂತಿದ್ನ.
ಹಾ, ದೂರ.
ದೂರ ಹೊಡೆದಲ್ಲ.
ಎಲ್ಲೋಯ್ತು ಶೈನ್, ಕಾಣಿಸಲ್ಲ ಆಗ್ಯದಲ್ಲ.
ದಿನ ಸತಿ ತೋರ್ಸ್ಲಿ ಈಗ ಇಲ್ಲ ದೂರ ಅಂದ್ರ.
ತೋರ್ಸ್, ದೂರ ಹೊಡಿ.
ಹಾ
ಏ ಕಾಣಿಸಲ್ಲ ಆಗ್ಯದಲ್ಲ ಶೈನ.
ಅದ್ರೊಳಗೆ ಕಾಣಿಸಲ್ಲ.
ಹಾ ಹಾ ಇಲ್ಲ, ದೊಡ್ಡದ್ ದೊಡ್ಡದ್ ತೊಂದಿನಿ ಈಗ. ದೊಡ್ಡದ್ ನೋಡಿ.
ಹಾ
ನೋಡಿ ದೊಡ್ಡದು.
ರೈಟ್.
ತುಪ್ಪಿ ತುಪ್ಪಿ ನೋಡ್ರಿ.
ನೋಡಿ ಮಸ್ತ್ ಮಜಾ ಮಾಡಿ. ಎಮ್ಮಿ ಸ್ವಿಮ್ಮಿಂಗ್ ಪೂಲ್ ಅನ್ಬೇಕಿತ್ತು ಅಲ್ಲ ಅಶ್ಲಿ?
ಆಡ ನಂಗೆ ಬರಲೇ ಇಲ್ಲ.
ಎಮ್ಮಿ ಸ್ವಿಮ್ಮಿಂಗ್ ಪೂಲ್. ಅಶ್ಲಿ ನೀ ಸ್ವಲ್ಪ ಸ್ವಿಮ್ ಮಾಡಿದ್ರ ಹೇಳು, ಫುಲ್ ಫ್ರೆಶ್ ಆಗ್ತೀನಿ.
ಥೂ ಥೂ ಥೂ. ದಡ ನಂದು ಕಾಲಾಗ
ಯಾಕ ಹಾಗಂದ್ರೆ ಇಲ್ಲೇ ಇರ್ಬೇಕಂತ.
ನೋಡಿ, ನಂದು ಆಶ್ಲಿಂದು ಯಾರು ದೂರ ಹೋಗ್ತದೆ ನೋಡಿ. ಬಾ ಆಶ್ಲಿ. ಒಂದು
ಎಷ್ಟು ಚೆನ್ನಾಗದ ನೋಡಲ್ಲ. ಒಂದು ಚಿಕ್ಕದಾಗಿರೋ ಹಳ್ಳ, ಇಲ್ಲಿ ಅದಕ್ಕಿಂತ ಚಿಕ್ಕದಾಗಿರೋ ಹಳ್ಳ.
ಗಂಧಪ್ಪ.
ಅಲ್ಲ ಅಲ್ಲೇ ನಿಮ್ಮ ಮಗಳೇ, ನಿಂತೀವಿ ನೀರು ಅಳ್ಳ.
ಹಳ್ಳ ಹಳ್ಳ ಅಂದ್ರೆ ಏನು? ಹಳ್ಳ ಅಂದ್ರೆ ನಿಂತಿರೋ ನೀರಿಗೆ ಹಳ್ಳ ಅನ್ನೋದು. ಮಳೆ ಬಂದು ಸ್ಟೋರ್ ಆಗಿರಂತ ನೀರ್. ಮೀನ್ಸ್ ಅಂದ್ರೆ ಹಿಂಗ ತಗ್ಗು ಪ್ರದೇಶದಲ್ಲಿ ಮಳೆ ಬಂದಿದ ತಕ್ಷಣ ನೀರ್ ಕುಡಿಯೋಲ್ಲ ಅದು.
ಕೆಸರು ಇರ್ತಾವ ನೋಡಿ ಶೈನ ಮುಂದೆ.
ಹುಷಾರ್ ಕಂದ, ಅಲ್ಲಿ ಮೊಸಳೆ ಅದ, ಇಲ್ಲಿ ಮೊಸಳೆ ಅದ.
ಎಲ್ಲಿ? ಹೌದು ತಡ.
ಏ ಎಲ್ಲ ಆಕಿನ ಕೇಳ.
ಸೊ ಅದು ಜಾಸ್ತಿ ತುಂಬಾ ಆದ್ಮೇಲೆ ಇದ್ರೊಳಗಡೆ ನೀರ್ ಹರ್ಕೊಂಡ್ ಬರ್ತದೆ.
ಮಾ ಸುಳ್ಳು ಹೇಳತ್ನಿ.
ಏ ಮೊಸಳೆ ಅದಾವಿಲ್ಲಲ್ಲ, ಹುಷಾರು, ಸ್ನೇಕ್ಸ್ ಅವಿ ಇರ್ತಾವ.
ಹ್ಞೂ, ಸನಿ ಹೋಗ್ಬಾರ್ದು ಜಾಸ್ತಿ.
ನಾನೊಂದು ತೀರ, ನೀನೊಂದು ತೀರ. ಕಪ್ಪೆ ಅದ ನೋಡಲ್ಲಿ. ಜಂಪ್ ಮಾಡ್ಸೋಣ, ಸ್ವಿಮ್ ಮಾಡು. ಈ ಕುರಿಗಳ ಹತ್ರ ಫೋಟೋ ತೆಗೆಸ್ಕೊಳಕ್ ಬಂದಿದ್ದೀವಿ ಇವಾಗ. ಹಾಯ್ ಕುರೀಸ್, ಹಾಯ್ ಟಗರೂಸ್, ಹಾಯ್ ಮೇಕೇಸ್.
ನಾನಲ್ಲ, ನಾವು
ಸೊ ನೋಡಿ, ಇಲ್ಲಿಂದ ನಮ್ಮ ESI hospital ಕಾಣಿಸ್ತೈತೆ. ಅದೇ ನಾನು ಡ್ಯೂಟಿ ಮಾಡೋಂಥ ಜಾಗ. ಯಾಕೆ ಒಂದ್ ಎರಡು ಕುರಿ ಎತ್ಕೊಂಡು ಹೋಗಮ್ ನಡಿ.
ನೋಡಿ ಅಲ್ಲೇ ನಿಂದ್ರ.
ಇವಾಗ ಇದು ಹತ್ತದೇ ಟಾಸ್ಕ್. ಹೋಗು, ಫಾಸ್ಟ್ ಓಡೋಗು.
ಎಲ್ಲ ಬರ್ತದೆ ನಂಗೇನಿಲ್ಲ.
ನನಗೆ ಬರ್ಬೇಕಲ್ಲ ಹತ್ತಕ, ನೀನೇನೋ ಹತ್ಬಿಟ್ಟೆ.
ವಿಡಿಯೋ ಕೊಡು, ವಿಡಿಯೋ. ಉಪ್ಪ.
ಏ, ಹುಷಾರು. ನಡಿ, ಮೇಲೆ ಹೋಗಿ ಬರ್ತೀನಿ. ಚಪ್ಪಲ್ ಏನೋ ಸ್ಕಿಟ್ ಆಯ್ತು ಅನ್ಕೋ, ರಪ್ ಅಂತ ಬಿದ್ಬಿಡ್ತೀನಿ. ಆಯ್ತಪ್ಪ, ಫೋಟೋ ಶೂಟ್ ಆಯ್ತು, ಚರ್ಚ್ ಆಯ್ತು, ಎಲ್ಲ ಆಯ್ತು.
ಸಿಂಗು ತಿನ್ನಿಸ್ತಾರೆ.
So hospital, ESI hospital ಹೆಂಗ್ ಕಾಣಿಸ್ತದ ನೋಡು.
ಬಾಯ್.
ಸೈಕ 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 ಸೈಕಾದೆ ನಾನು ಹಾಸ್ಪಿಟ್ಲ್ ನೋಡಿ ಸೈಕಾದೆ.
ಮಮ್ಮಿ, ನಿಮ್ನ ಆಂಟಿ.
ಏ ಅಲ್ಲ, ಎನ್ನೋರು
ಅದೇ ಮತ್ತೆ ನೋಡಿ.
ಎನ್ನೋ ಬೇರೆ, ನರ್ಸಿಂಗ್ ಆಫೀಸರ್ ಬೇರೆ, ಡಾಕ್ಟರ್ಸ್ ಬೇರೆ, ಎಲ್ಲ ಬೇರೆ ಬೇರೆ. ಏನ್ ಶೈನೋ ಹೆಂಗ್ ನೋಡಕತ್ತಿದ್ ನಾನು? ಶೈನ್ ದೊಡ್ಡವನಾಗತ್ತ ನೋಡಿ ಅಲ್ಲ?
ನಾನು ದೊಡ್ಡವಲ್ಲ.
ಅಂದ್ರೆ ಆಶ್ಲಿಗೆ ಇನ್ನೂ ಒಂದು ಸ್ವಲ್ಪ ದಿನ ಬೇಕೇನ್ ಆಕಿ ದೊಡ್ಡ? ಯಾವಾಗ ಬಿ ಅವ್ನು ದೊಡ್ಡವನಾಗಿ ಸ್ವಲ್ಪ ದಿನಕ್ಕೆ ಆಕಿ ದೊಡ್ಡ ಕತ್ತಿರಲ್ಲ ಸಣ್ಣಕ್ಕಿದ್ದಾಗ, ಹೌದಿಲ್ಲ?
ಹ್ಮ್.
ಅಂದ್ರೆ ಆಶ್ಲಿ ಹೈಟ್ ಆಗಲ್ಲ ಹೇಳು. ಗಿಟಿ ಗಿಡಮ್ಮ. ಸೊ ಹೊರಗಡೆ ಹೋಗಿ ಒಂದು ಗುಡ್ ನೇಚರ್ನ ನೋಡಿ ಫುಲ್ ಖುಷಿ ಖುಷಿಯಿಂದ ವೀಡಿಯೋಸ್ ಫೋಟೋಸ್ ತೆಕ್ಕೊಂಡು ಮನೆಗೆ ಬರ್ತಾ ಇದ್ದೀವಿ.
ನಿಂಗೇನು ಕಾರ್ ಡೋರ್ ತೆಗಕ್ಕೇನು ಒಬ್ಬ ಸರ್ವೆಂಟ್ ಬೇಕಾ?
ಇಲ್ಲ.
ಹಾಂ, ಎತ್ಕೊಂಡು ಹೋಗ್ಕೊಂಡು ಸರ್ವೆಂಟ್ ಬೇಕಾ? ಇಲ್ಲಿ ಇಷ್ಟು ಹಳ್ಳು ಹಳ್ಳು ಮಾಡಕತ್ತೀರ. ಏ ಬೈಬಲ್ ಸರಿಯಾಗಿ ಇಟ್ಕೋ. ನಡಿ ಹೋಗೋಣ, ಮನಿ ಬಂತು. ಚಲೋ ಬೇಬಿ, ಫಾಸ್ಟ್ ಫಾಸ್ಟ್ ನಡಿ ನೋಡಮ್ಮ, ಹೆಂಗ್ ನಡಿ ಓಡು.
ಅಮ್ಮ, ಇದು ಬೂಟ್ಸ್ ಹಾಕೊಂಡು.
ನೋಡ್ರ, ಬೂಟ್ಸ್ ಹಾಕೊಂಡಾಳ, ಸರಿಯಾಗಿ ಹಾಕೊಂಡಿಲ್ಲ. ಸುಮ್ಮನೆ ಹೆಸರಿಗಷ್ಟೇ ಬೂಟು, ಇಂದ ತುಳಿದು ತುಳಿದು ಅದು ಹಾಳು. ಆ್ಯಕ್ಚುಲಿ ಅದು ಶೂ ನಂದು. ಸೊ ಸಂಡೇ ಸ್ಪೆಷಲ್ ಚಿಕನ್ ಮಾಡಿದ್ವಿ, ಮತ್ತು ನಿನ್ನೆದು ಪಾಲಕ್ ಸಾರಿತ್ತು. ಬಿಸಿ ಬಿಸಿ ರೈಸ್, ಪಾಲಕ್ ಸಾರು, ಚಿಕನ್ ಕರಿ. ವಾ ವಾ, ಊಟ ಮಾತ್ರ ಸೂಪರಾಗಿತ್ತು.